ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚಂದ ಇದ್ದೀರಾ ಅಂದ್ಕೊಳ್ತೀನಿ. ನಾನು ಸಹ ಚಂದ ಇದ್ದೀನಿ. ನಿಮಗೆಲ್ಲರಿಗೂ Kabbalamma kitchenಗೆ ಸ್ವಾಗತ. ನಾನಿವತ್ತು ಹಳ್ಳಿಗಳ ಕಡೆ ಎಲ್ಲ ದೇವಸ್ಥಾನದಲ್ಲಿ ಮಾಡೋ ರೀತಿ ಸಾರು ಮಾಡ್ತಾಯಿದ್ದೀನಿ. ಅದಕ್ಕೆ ಹುರುಳಿಕಾಳು ಅವರೆಕಾಳು ನೆನೆಸಿಟ್ಕೊಂಡಿದ್ದೀನಿ. ಇದಕ್ಕೆ ಹಸಿ ಕಾಳು ಹುಳಿ ಅಂತ ಅಂತಾರೆ. ನಾನು ಅದಕ್ಕೆ ಅವರೆಕಾಳು ಹುರುಳಿಕಾಳು ನೆನೆಸಿಟ್ಕೊಂಡಿದ್ದೀನಿ. ಇದ್ರ ಜೊತೆ ನೀವು ಬೇಕು ಅಂದರೆ ಹಲಸಂದ್ರೆ ಕಾಳು ಕಡಲೆಕಾಳು ಸಹ ಹಾಕ್ಕೋಬೋದು. ಇಲ್ಲಿ ಆಲೂಗೆಡ್ಡೆ ಬದನೆಕಾಯಿ ಹಚ್ಚಿ ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ. ನಾನು ಮೊದಲೇ ಹೇಳ್ದಂಗೆ ಆಲೂಗೆಡ್ಡೆ ಸಿಪ್ಪೆ ಸಮೇತ ಹಾಕಿಟ್ಕೊಂಡಿದ್ದೀನಿ. ಈಗ ನಾನಿಲ್ಲಿ ಮಸಾಲೆಗೆ ಸ್ವಲ್ಪ ತೆಂಗಿನಕಾಯಿ, ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಒಂದು ಟೊಮೆಟೊ, ಒಂದು ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಕೊತ್ತಂಬರಿ, ಮತ್ತು ನಾನು ಮನೆಯಲ್ಲೇ ಮಾಡಿರೋವಂಥ ಸಾಂಬಾರು ಪುಡಿ ತೊಗೊಂಡಿದ್ದೀನಿ. ಫಸ್ಟ್ ನಾನೀಗ ಇಲ್ಲಿ ಕುಕ್ಕರ್ ಇಟ್ಕೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಆ ಎಣ್ಣೆ ಜೊತೆಗೇ ಎಣ್ಣೆ ಕಾದಿದೆ. ಆಲೂಗೆಡ್ಡೆ ಬದನೆಕಾಯಿ ನಾನು ಮೊದಲೇ ಕಾಳಲ್ಲಿ ಕಲ್ಲಿರೋದೇ ಕ್ಲೀನ್ ಮಾಡೋದು ಅಂತ ತೋರಿಸಿದ್ದೀನಿ. ಇನ್ನೂ ಒಂದ್ಸಲ ಬೇಕಾದ್ರೆ ತೋರಿಸ್ತೀನಿ ನೋಡಿ. ಈಗ ಅಂದ್ಕೊಂಡು ಅಂದ್ಕೊಂಡು ಈಗ ಮೇಲೇನೆ ತೆಕ್ಕೊಂಡ್ರೆ ಕಾಳೆಲ್ಲ ಬರುತ್ತೆ, ಕಲ್ಲು ಕೆಳಗಡೆನೆ ಉಳಿಯುತ್ತೆ. ನಾನು ಹಿಂಗೆ ಮಾಡಿ ಕಾಳೆಲ್ಲ ಕುಕ್ಕರ್ಗೆ ಹಾಕ್ತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಬಿಸಿ ಆಗೋಷ್ಟ್ರಲ್ಲಿ ನಾನು ಖಾರ ರುಬ್ಕೊಂಡು ಬರ್ತೀನಿ. ಈಗ ಇದೆಲ್ಲ ಇದ್ರಲ್ಲಿ ಫ್ರೈ ಆಗಿದೆ. ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು, ತುಂಬ ಅಂತ ಏನು ಬೇಡ. ನಾನೀಗ ರುಬ್ಕೊಂಡು ಬಂದಿರೋ ಖಾರ ಹಾಕ್ತಾ ಇದ್ದೀನಿ. ನಮ್ಮಲ್ಲೆಲ್ಲ ಮನೆ ದೇವರು ಅಂತ ಮಾಡ್ತಾರೆ, ಆವಾಗೆಲ್ಲ ಈ ಸಾಂಬಾರು ಮಾಡೇ ಮಾಡ್ತಾರೆ. ನಮ್ಗೆ ನೀರು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳೋಣ. ನಿಮಗೆ ಗಟ್ಟಿ ಬೇಕು ಅಂದರೆ ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ. ತೆಳ್ಳಗೆ ಮಾಡಿದ್ರೆ ಸ್ವಲ್ಪ ಚೆಂದ ಇರುತ್ತೆ ಸಾರು. ಈಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ಇಷ್ಟೇ ಇದು ತಿರುಗಿಸ್ಬಿಟ್ಟು ಎರಡು ವಿಜಿಲ್ ಕೂಗ್ಸೋಣ. ಒಣಗಿರೋ ಕಾಳಲ್ವ, ನೆಂದಿದೆ, ಆದರೂ ಎರಡು ವಿಜಿಲ್ ಬೇಕು.
ನಾನು ಎರಡು ವಿಜಿಲ್ ಕೂಗಕ್ಕೆ ಬಿಟ್ಬಿಡ್ತೀನಿ. ಈಗ ಎರಡು ವಿಜಿಲ್ ಕೂಗಲಿ ಅದು. ಈಗ ಇದು ಎರಡು ವಿಜಿಲ್ ಕೂಗಿದೆ, ಏರ್ ತೆಗಿತಾ ಇದ್ದೀನಿ ನಾನು. ಈಗ ಇಲ್ಲಿ ಆಗಿದೆ ಇದು ನೋಡಿ. ಆಲೂಗೆಡ್ಡೆ ಬದನೆಕಾಯಿ ಎಲ್ಲ ಹಾಗೇ ಇದೆ, ನುಣ್ಣಗೇನು ಬೆಂದಿಲ್ಲ. ನಾನೆಲ್ಲ ಒಟ್ಟಿಗೆ ಹಾಕ್ಕೊಂಡಿದ್ದಿದ್ದು. ಹುರುಳಿಕಾಳೆಲ್ಲ ಬೆಂದಿದೆ ಚೆಂದಾಗಿ. ಉಪ್ಪು ಖಾರ ಕರೆಕ್ಟಾಗಿದೆ. ನಿಮಗೆ ಉಪ್ಪು ಕಮ್ಮಿ ಇದ್ದರೆ ಹಾಗೆ ಹಾಕ್ಕೋಬೋದು, ಖಾರ ಸ್ವಲ್ಪ ಕಮ್ಮಿ ಇದೆ ಅಂತ ಅಂದ್ರೂ ಈಗಲೂ ಸಾಂಬಾರು ಪುಡಿ ಹಾಕ್ಕೋಬೋದು. ನಾನು ಇದಕ್ಕೊಂದು ಒಗ್ಗರಣೆ ಹಾಕ್ಕೊಬಿಡ್ತೀನಿ. ನನ್ನ ವಿಡಿಯೋ ಯಾರೆಲ್ಲ ಫಸ್ಟ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಂಡು ಶೇರ್ ಮಾಡಿ, ಬೆಲ್ ಐಕ್ನ ಒತ್ತಿ. ನಾನೀಗ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಒಂದೆರಡು ಸ್ಪೂನು. ನಾನು ಕಾಳು ಸಾರಲ್ಲೇ ಥರ ಥರ ಕಾಳು ಸಾರು ಮಾಡಿ ಹಾಕಿದ್ದೀನಿ. ಮಳೆಗಾಲದಲ್ಲೆಲ್ಲ ಮುದ್ದೆ ಜೊತೆ ಅನ್ನದ ಜೊತೆ ತುಂಬ ಚೆಂದ ಇರುತ್ತೆ ಸಾರಿದು. ಈಗ ಕರ್ಬೇವು ಹಾಕ್ಕೊಳ್ತೀನಿ. ನೋಡಿ, ಸಾರು ರೆಡಿ. ಈಗ ಇದನ್ನು ಬೌಲಿಗೆ ತಗೊಳ್ತೀನಿ ನಾನು. ಈ ಸಾರು ತುಂಬ ಅಂದರೆ ತುಂಬಾ ಚೆಂದ ಇರುತ್ತೆ. ನೀವು ಮನೆಯಲ್ಲಿ ಮಾಡ್ಕೊಂಡು ನೋಡಿ. ನೀವು ಇದಕ್ಕೆ ಯಾವ ಕಾಳು ಬೇಕಾದರೂ ಹಾಕ್ಕೋಬೋದು. ಅಂದರೆ ಹುರುಳಿಕಾಳು ಅವರೆಕಾಳು ಅದ್ರ ಜೊತೆ ಸೇರಿಸ್ಕೊಂಡ್ರೆ ಸಾರು ಟೇಸ್ಟ್ ಜಾಸ್ತಿ ಬರುತ್ತೆ. ನೋಡಿ, ಈಗ ಸಾರು ರೆಡಿ. ನೀವು ಈ ಸಾರನ್ನ ಅನ್ನಕ್ಕೆ ಮುದ್ದೆಗೆ ಊಟ ಮಾಡ್ಬೋದು. ತುಂಬ ಅಂದರೆ ತುಂಬಾ ಚೆಂದ ಇರುತ್ತೆ. ಇದೆಲ್ಲ ಹಳ್ಳಿನಲ್ಲಿ ಮಾಡಿದಂಥ ಸಾರುಗಳು. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕ್ನ ಒತ್ತಿ. ದೇವರೆಲ್ಲರಿಗೂ ನೆಮ್ಮದಿ ಕೊಡಲಿ ಅಂತ ಬೇಡ್ಕೊಳ್ತೀನಿ. Thank you.